ಕೆಜಿಎಫ್ ಮತ್ತು ಬಂಗಾರಪೇಟೆ ಎರಡು ತಾಲೂಕುಗಳ ಒಂದು ಮುಖಂಡರ ಒಂದು ಸುದ್ದಿಗೋಷ್ಠಿ ಹಮ್ಮಿಕೊಂಡಿದ್ದು, ಈ ಸುದ್ದಿಗೋಷ್ಠಿಯಲ್ಲಿ ನಮ್ಮ ಆ, ಹಿರಿಯರಾಗಿರ್ತಕ್ಕಂಥ ಗೋಪಾಲನವರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸಿದ್ದೀನಿ. ಅದೇ ರೀತಿಯಾಗಿ ನಮ್ಮ ದಾದಿನಲ್ಲಿ ಮಂಜನವರು ಆಗಮಿಸಿದ್ದಾರೆ, ಮತ್ತೆ ನಾಗೇಂದ್ರ ಬುಜ್ಜಿಯವರು ಆಗಮಿಸಿದ್ದಾರೆ, ಮತ್ತೆ T F C director Purushottam ಅವರು, ಬೇತ್ಮನದ ಮಂಜೂರು, ಮಧು ಅವರು, ಧನುಷ್ ಅವರು, ಮತ್ತೆ ಎಲ್ಲ ನಮ್ಮ ಬಲಿಜ ಸಮುದಾಯದ ಮುಖಂಡರು ಕೂಡ ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ. ಆ ಸುದ್ದಿಗೋಷ್ಠಿಯ ಪ್ರಮುಖ ಕಾರಣ ಇಷ್ಟೇ, ಏನು ಇದೇ ತಿಂಗಳು ಹದಿನಾಲ್ಕನ ಹದಿನಾಲ್ಕು ತಾರೀಕು ಭಾನುವಾರ ನಮ್ಮ ಕರ್ನಾಟಕ ಪ್ರದೇಶ ಬಲಿಜ ಸಂಘದ ಒಂದು ಚುನಾವಣೆ ಇದ್ದು, ಆ ಚುನಾವಣೆ ಅಂಗವಾಗಿ ನಮ್ಮ ಪಿ ಸಿ ಮೋಹನ್ ಮತ್ತು ವೇಣುಗೋಪಾಲ್ ಅವರ ಎರಡು ಆ ಇಬ್ಬರ ಒಂದು ತಂಡದ ಒಂದು ಬೆಂಬಲವನ್ನು ಸೂಚಿಸ್ಬೇಕು, ಸೂಚನೆ ಕೊಡಬೇಕು, ಸೂಚಿಸಬೇಕು ಅಂತ ಹೇಳ್ಬಿಟ್ಟು ಆ ನಮ್ಮ ಒಟ್ಟು ಇಪ್ಪತ್ನಾಲ್ಕು ಅಭ್ಯರ್ಥಿಗಳನ್ನು ನಾಮಪತ್ರ ಸಲ್ಲಿಸಿದ್ದಾರೆ. ಈಗಾಗಲೇ ಈ ಒಂದು ರಾಜ್ಯ ಅಧ್ಯಕ್ಷರ ಒಂದು ಚುನಾವಣೆಯ ಒಂದು ರಾಜ್ಯದ ಅಧ್ಯಕ್ಷರ ಚುನಾವಣೆಯ ಒಂದು ವೇ- ಅಭ್ಯರ್ಥಿಯಾಗಿ ವೇಣುಗೋಪಾಲ್ ಅವರು ಮತ್ತು ಅವ್ರ ತಂಡ ಏನು ಇಪ್ಪತ್ಮೂರು ಜನ ಇದ್ದಾರೋ ಆ ತಂಡಕ್ಕೆ ನಾವು ಬೆಂಬಲವನ್ನು ಕೊಡಬೇಕು ಅಂತೇಳಿ ಆ ಪಿ ಸಿ ಮೋಹನ್ ಅವರ ನೇತೃತ್ವದಲ್ಲಿ ಈ ಒಂದು ತಂಡಕ್ಕೆ ಬೆಂಬಲವನ್ನು ಸೂಚನೆ ಮಾಡ್ತಾ ಇದೀವಿ. ಎಲ್ಲ ಕಡೆ ಒಳ್ಳೆ ಒಂದು ಆ, ಬೆಂಬಲ ಸಿಗ್ತಾ ಇದೆ, ಎಲ್ಲ ಮತದಾರರು ಕೂಡ ಕೊಡ್ತಾ ಇದ್ದಾರೆ. ಇದು ಇಷ್ಟೇ ನಮ್ಮ ಉದ್ದೇಶ.
ಜೈ ಬಲಿಜ.
ಜೈ ಬಲಿಜ.
ಕೈವಾರ ತಾತಯ್ಯನವರ ಸಿಂಡಿಕೇಟ್ಗೆ ಎಲೆಕ್ಷನ್ ನಡೀತಿದ್ದು ಆನೇಕಲ್ ತಿಮ್ಮಯ್ಯ ಚಾರಿಟಬಲ್ ಟ್ರಸ್ಟ್ ಬೆಂಗಳೂರು ಕೇಂದ್ರ ಬಲಿಜ ಸಂಘದ ಚುನಾವಣೆ ಹದಿನೇಳನೇ ತಾರೀಕು ನಡೆದಿದೆ. ಅದಕ್ಕೆ ಎರಡು ಗುಂಪುಗಳಾಗಿ ನಮ್ಮ ಸಮುದಾಯದವರೇ ನಾಮಿನೇಷನ್ಸ್ ಹಾಕಿದ್ದಾರೆ. ಅದರಲ್ಲಿ ವೇಣುಗೋಪಾಲ್ ಮತ್ತು ಪಿ ಸಿ ಮೋಹನ್ ರವರ ತಂಡಕ್ಕೆ ನಮ್ಮ ಕೆ ಜಿ ಎಫ್ ತಾಲೂಕು ಪರವಾಗಿ ಬೆಂಬಲ ಸೂಚಿಸ್ತಾ ಇದ್ದೀವಿ. ಜೈ ಬಲಿಜ.
ಚಾರಿಟಬಲ್ ಟ್ರಸ್ಟ್ಗೆ ಚುನಾವಣೆ ನಡೀತಾ ಇತ್ತು. ಈ ಚುನಾವಣೆಯಲ್ಲಿ ಪ್ರಮುಖವಾಗಿ ಎರಡು ಅಂಶವನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ನಮ್ಮ ಕರ್ನಾಟಕ ಪ್ರದೇಶ ಬಲಿಜ ಸಂಘ Anekal Thimmaiah trust charitable trust ಅನ್ನೋದು ಆ, ಅನುಮೋದನೆ ಆಗಿರುತ್ತೆ. ಟ್ರಸ್ಟ್ ಅನ್ನು ಅನುಮೋದನೆ ಮಾಡಿರ್ತಾರೆ. ಆ ಆ ಅನುಮೋದನೆ ಆಗಿದ್ದು ಸುಮಾರು ನೂರ ಐದು ವರ್ಷ ಆಯಿತು. ಬೆಂಗಳೂರಿಂದ ಗಡಿ ಭಾಗದಲ್ಲಿ ಇರ್ತಕ್ಕಂತಹ ಪೂಗಣ್ಣಲ್ಲಿಗೆ ತಲುಪೋದಕ್ಕೆ, ಯಾಕಂದ್ರೆ ಒಂದು ಕೆಲವೇ ಕೆಲವ ಗಣ್ಯ ವ್ಯಕ್ತಿಗಳ ಕಪಿಮುಷ್ಟಿಯಲ್ಲಿ ಇತ್ತೋಗಿತ್ತು ಈ ಒಂದು ಚಾರಿಟಬಲ್ ಟ್ರಸ್ಟ್. ಅದು ಒಂದು ಆನೇಕಲ್ ತಿಮ್ಮಯ್ಯ ಅನ್ನೋರು ಎಲ್ಲಾ ಜನಾಂಗಕ್ಕೆ ಸೇರ್ಬೇಕು, ಎಲ್ಲಾ ನಮ್ಮ ಜನಾಂಗದ ಎಲ್ಲಾ ಕಾರ್ಯಕರ್ತರಿಗೂ ಎಲ್ಲರೂ ಬಲಿಜ ಜನಾಂಗಕ್ಕೆ ಸೇರ್ಬೇಕು ಅನ್ನೋದನ್ನ ಇಟ್ ಕೊಟ್ಟಿದ್ದಿದ್ದು, ಅವ್ರು ದಾನ ಮಾಡಿದ್ದು ಆ ಚಾರಿಟಬಲ್ ಟ್ರಸ್ಟ್ ಆ ಜಾಗದನ್ನ. ಅವರು ತಿರುಪತಿಯಲ್ಲಿ ವೆಂಕಟರಮಣ ಸ್ವಾಮಿ ಎಷ್ಟು ಪ್ರಾಮುಖ್ಯನೋ ಇಡೀ ಪ್ರಪಂಚಕ್ಕೆ, ಇಡೀ ನಮ್ಮ ಜನಾಂಗಕ್ಕೆ ಮ- ವೇಣುಗೋಪಾಲಣ್ಣ ಅವರು ಅಷ್ಟೇ ಪ್ರಾಮುಖ್ಯ. ಯಾಕಂದ್ರೆ ಅವ್ರಿಗೆ ಯಾವುದೇ ಯಾರ ಹತ್ರನೂ ಕಾಸು ತಗೋಬೇಕು, ಯಾರ ಹತ್ರನೂ ಕಾಸು ತಗೊಂಡು ಈ ಅಧ್ಯಕ್ಷ ಸ್ಥಾನದಲ್ಲಿ ನಾನು ಸಂಪಾದನೆ ಮಾಡಿ ಬೆಳಿಬೇಕು ಅನ್ನೋದಿಲ್ಲ. ನನ್ನ ಜನಾಂಗಕ್ಕೆ ಏನೋ ಒಂದು ಸಪೋರ್ಟ್ ಮಾಡ್ಬೇಕು, ನನ್ನ ಜನಾಂಗದವ್ರನ್ನ ನಾನು ಒಂದು ಬೆಳೆಸ್ಬೇಕು ಅನ್ನೋ ರೀತಿ ಅವ್ರದ್ದಿದೆ. ಅವ್ರು ನೆನ್ನೆ ಹೇಳ್ತಾ ಇದ್ರು, ಹದಿನೈದು ಕೋಟಿ ಬೇಕಾದ್ರೆ ನಾನು ಕಟ್ತಾ ಇದ್ದೆ, ನಾನು ಹೇಳಿದ್ದೀನಿ ಅಂತ. ಆ ತರ ಯಾವುದೇ ಇದಿಲ್ಲಣ್ಣ. ದಯಮಾಡಿ ಎಲ್ಲ ಪೂಗಾಣಲ್ಲಿ ಎಲ್ಲ ಮತ ಬಾಂಧವರು ಹನ್ನೆರಡು ಸಾವಿರ ಮತದಾರರಿದ್ದಾರೆ. ಮುಂದೆ ಈ ವರ್ಷ ಆಗಿಲ್ಲ, ಮುಂದಿನ ವರ್ಷ ನಮ್ಮ ಹನ್ನೆರಡು ಸಾವಿರ ಇನ್ನು ಮತ್ತೆ ಮತ್ತೆ ಕಟ್ಸ್ತೀವಿ, ಒಂದು ಲಕ್ಷಕ್ಕೆ ರೀಚ್ ಆಗ್ತೀವಿ ಅಂತ ನಿನ್ನೆ ಅದೇ ನಿನ್ನೆ ಆಗ್ಲೇ ಇವರು ವೇಣುಗೋಪಾಲಣ್ಣ ಅವರು ಘೋಷಣೆ ಮಾಡಿದ್ದಾರೆ. ಈ ಸಲ ನಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಅವರ ಆದಿ ವೇಣುಗೋಪಾಲಣ್ಣ ಅವರ ಆದಿಯಾಗಿ ಇಪ್ಪತ್ನಾಲ್ಕು ಜನ ಕಂಟೆಸ್ಟ್ ಮಾಡಿದ್ದಾರೆ. ಇಪ್ಪತ್ನಾಲ್ಕು ಇಪ್ಪತ್ತೈದು ಮತವನ್ನು ದಯಮಾಡಿ ಎಲ್ಲಾ ಮತದಾರರು ಕೊಟ್ಟು ನಮ್ಮ ಪಿ ಸಿ ಮೋಹನ್ ಅಣ್ಣ ಅವರ ಕೈ ಬಲಪಡಿಸ್ತಾ ಟಿ ವೇಣುಗೋಪಾಲಣ್ಣ ಅವರನ್ನು ಗೆಲ್ಲಿಸಿ ಅವ್ರನ್ನ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಬೇಕೆಂದು ತಮ್ಮಲ್ಲಿ ಕಳಕಳಿ ಮನವಿ ಮನವಿ ಮಾಡ್ತೀನಿ.
ಕರ್ನಾಟಕ ಪ್ರದೇಶ ಬಲಿಜ ಸಂಘ ಆನೇಕಲ್ ತಿಮ್ಮಯ್ಯ ಚಾರಿಟಬಲ್ ಟ್ರಸ್ಟ್ ಚುನಾವಣೆ ದಿನಾಂಕ ಹದಿನೇಳು ಎಂಟು ಇಪ್ಪತ್ತೈದು ಭಾನುವಾರ ನಡೆಯಲಿದೆ. ಈ ಚುನಾವಣೆಯಲ್ಲಿ ಮಾನ್ಯ ಡಾಕ್ಟರ್ ಟಿ ವೇಣುಗೋಪಾಲ್ ಅವರು ಸ್ಪರ್ಧಿಸಿದ್ದಾರೆ. ಅವ್ರ ತಂಡದವರು ಇಪ್ಪತ್ನಾಲ್ಕು ಜನ, ಟೋಟಲ್ ಇಪ್ಪತ್ ಇಪ್ಪತ್ನಾಲ್ಕು ಜನ ಸ್ಪರ್ಧಿಸಿದ್ದಾರೆ. ಎಲ್ರಿಗೂ ಆಶೀರ್ವಾದ, ಮತದಾರರು ಆಶೀರ್ವಾದ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಮತ್ತೆ ಇಡೀ ನೀವು ವರ್ಷಕ್ಕೊಂದ್ಸರಿ ಯಾವುದೋ ಒಂದು ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀರಾ. ಆ ಸ್ಕಾಲರ್ಶಿಪ್ ಶಾಶ್ವತ ಅಲ್ಲ. ಅದು ಇವತ್ತು ಐದು ಸಾವಿರ ಕೊಡ್ತೀರಾ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಕೊಡ್ತಾ ಇದ್ದೀರಾ, ಒಂದ್ ದಿವಸ ಎರಡು ದಿವಸ ಒಂದು ವಾರಕ್ಕೆ ತಿಂದ್ಬಿಡ್ತಾರೆ. ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೂ ಶಾಶ್ವತವಾಗಿ ನಿಲ್ಬೇಕು. ನಾವು ಇಲ್ಲದೇ ಇದ್ರೂ ನಮ್ಮ ಹೆಸರು ಉಳಿಬೇಕು, ಆ ಥರ ಕೆಲಸಗಳು ಮಾಡಬೇಕು. ಇದುವರೆಗೂ ತೊಂಬತ್ನಾಲ್ಕರಿಂದ ಇಪ್ಪತ್ನಾಲ್ಕರ ತನಕ ಒಂದೇ ಒಂದು ದಿವಸ ನೀವು ಸಮುದಾಯದ ಬಗ್ಗೆ ಸೆಕೆಂಡ್ ಎ ಬೇಕು ಅಂತ ಯಾವಾಗೂ ಕೇಳಿಲ್ಲ, ಟು ಎ ಬೇಕು ಅಂತ ಯಾವತ್ತೂ ನೀವು ಕೇಳಿಲ್ಲ. ನೀವು ವರ್ಷ ವರ್ಷ ಕೊಡ್ತಾ ಇದ್ದೀರಾ ಸ್ಕಾಲರ್ಶಿಪ್, ಅದು ಯಾವ್ದು ಮುಖಾಂತರ ಕೊಡ್ತಾ ಇದ್ದೀರಾ ಸ್ಕಾಲರ್ಶಿಪ್ ಗೊತ್ತಿಲ್ಲ. ಅದು ಒಂದೇ ಒಂದು ದಿವಸ ತಿಂದ್ಬಿಡ್ತಾರೆ, ವಾರಕ್ಕೂ ತಿಂದ್ಬಿಡ್ತಾರೆ. ತೆಲುಗುದಲ್ಲಿ ಯಾವುದೋ ಒಂದು ಗಾದೆ ಇದೆ, ಗಾದೆನೋ ಯಾವುದೋ ಸಾಂಗ್ಸ್, ఒకరికేమో సన్న బియ్యం నూకులు ఇస్తువి, ఒకరికేమో మేకలు ఇస్తువి. ఆ మేకలు మందులు మందులు డెవలప్మెంట్ అయ్యా, ఈ సన్న బియ్యం ఒక వారం పొద్దున తినేసిరి. అట్లా మీరు చేస్తాం. అది స్కాలర్షిప్. స్కాలర్షిప్ ముఖ్యం కాదు, శా శాశ్వతంగా కానీ ఎవరైనా కానీ చేయండి సముదాయంకి. ఇನ್ನು ಮುಂದೆ ಮುಂದಿನ ದಿನದಲ್ಲಿ ನಾವು ಇಲ್ಲದೇ ಇದ್ರು ಅವರು ನಮ್ಮ ಮಕ್ಕಳು ನಮ್ಮ ಮಕ್ಕಳು ಇನ್ನೂ ಇಬ್ರು ಮಕ್ಕಳು ಎಲ್ಲ ತಿಳ್ಕೊಳ್ತಾರೆ. ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲ ಧನ್ಯವಾದಗಳು.
ಸಮುದಾಯದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಮಾತ್ರ ಟು ಎ ಮೀಸಲಾತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಅವತ್ತಿನ ಬಿಜೆಪಿ ಸರ್ಕಾರ ಇದ್ದಾಗ ನಮ್ಮ ಪಿ ಸಿ ಮೋಹನ್ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಾಗ ಅಲ್ಲಿ ಯಡಿಯೂರಪ್ಪ ಅವರೇ ಬಂದು ಮುಖ್ಯಮಂತ್ರಿಗಳಾಗಿರ್ತಾರೆ. ಆ ಸಂದರ್ಭದಲ್ಲಿ ಟೂ ವೇ ಶಿಕ್ಷಣಕ್ಕೆ ಮಾತ್ರ ಘೋಷಣೆ ಮಾಡ್ತಾರೆ. ನಮ್ಮ ಇಷ್ಟೇ ಎಲ್ಲ ಸಮುದಾಯದ ಮುಖಂಡರಲ್ಲಿ ನಮಗೆ ಸಂಪೂರ್ಣವಾದಂಥ ಟು ಎ ಮೀಸಲಾತಿಯನ್ನು ಕೊಡಬೇಕು. ಯಾಕಂತಂದ್ರೆ ಎಲ್ಲ ಕ್ಷೇತ್ರದ ಉದ್ಯೋಗ ಕ್ಷೇತ್ರ ಆಗಿರ್ಬೋದು, ರಾಜಕೀಯ ಕ್ಷೇತ್ರದಲ್ಲಿ ಆಗಿರ್ಬೋದು, ವಿವಿಧ ಕ್ಷೇತ್ರಗಳಲ್ಲಿ ನಮ್ಗೆ ಟು ಎ ಮೀಸಲಾತಿ ಇದ್ರೆ ನಮ್ಮ ಸಮುದಾಯದ ಮಕ್ಕಳೆಲ್ಲ ಕೂಡ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ವಿವಿಧ ಕ್ಷೇತ್ರದಲ್ಲಿ ಉದ್ಯೋಗದ ಆಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಕೂಡ ಮುನ್ನಡೆಸ್ತಾರೆ. ಅದಕ್ಕೋಸ್ಕರ ಈ ಒಂದು ಚುನಾವಣೆಯಲ್ಲಿ ನೇಮ್ ನಮ್ಮ ಟಿ ವೇಣುಗೋಪಾಲನವರ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಿಂತಿದ್ದಾರೋ ಅವರ ತಂಡ ಏನು ಗೆಲುವನ್ನು ಪಡೆದ ನಂತರ ಇವರು ಮೊದಲನೇದಾಗಿ ಅವರ ಕೆಲಸ ಮಾಡಬೇಕಾಗಿರೋದಿಷ್ಟೇ, ನಮ್ದು ಸಂಪೂರ್ಣವಾದ ಟು ಎ ಮೀಸಲಾತಿಯನ್ನು ಪಡೆಯಬೇಕು ಅಂತೇಳಿ ಅವತ್ತೂ ಹೇಳಿದ್ದಾರೆ, ನಿನ್ನೆನೂ ಹೇಳಿದ್ದಾರೆ. ಅದನ್ನು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ನಮ್ಮ ಪಿ ಸಿ ಮೋಹನ್ ಅವರ ತಂಡಕ್ಕೆ ನಾವು ಬೆಂಬಲವನ್ನು ಸೂಚನೆ ಮಾಡ ಸೂಚನೆ ಕೊಟ್ಟಿದ್ವಿ. ಯಾಕಂದ್ರೆ ಟು ಎ ಮೀಸಲಾತಿ ನಮಗೆ ಸಂಪೂರ್ಣವಾದ ಟು ಎ ಮೀಸಲಾತಿಯನ್ನು ಕೊಡಬೇಕಂತಂದ್ರೆ ಪಿ ಸಿ ಮೋಹನ್ ಅವರ ತಂಡಕ್ಕೆ ನಮ್ಮ ಸಂಪೂರ್ಣವಾದ ಬೆಂಬಲವನ್ನು ಕೊಡೋದಕ್ಕೆ ನಾವೆಲ್ಲ ಮುಂಚೂಣಿಯಲ್ಲಿದ್ದೀವಿ.
ಎರಡು ಟೀಮ್
ಸಮುದಾಯದಲ್ಲಿ ಹಿರಿಯರು ಇದ್ದಾರೆ, ಅವರು ಕೂಡ ಒಂದು ಕಡೆ ಚುನಾವಣೆಗೆ ಆ
ರಾಜಕೀಯ ತರ ಏನಿಲ್ಲ ಇದು,
ಯಾಕಂದ್ರೆ ರಾಮಯ್ಯ ಅವರು ಕಾಂಗ್ರೆಸ್, ಪಿ ಸಿ
ಅವರು ಕೂಡ ಚುನಾವಣೆ ಇಲ್ಲ ಇಲ್ಲ
ಇಲ್ಲ ಆ ಥರ ಏನಿಲ್ಲ, ಆ ಥರ
ಅವರು ಬಿಜೆಪಿ ಬಿಜೆಪಿ ಯಾವ ರೀತಿ.
ಪರಿಸ್ಥಿತಿ ಜನ ಇದ್ದಾರೆ ಇಲ್ಲಿ, ಕಮ್ಯುನಿಟಿ ಸಮುದಾಯದ ಸಂಬಂಧಪಟ್ಟಿರ್ತಕ್ಕಂಥದ್ದು.
ಇದು ಕಮ್ಯುನಿಟಿ ಕಮ್ಯುನಿಟಿ ಎಲೆಕ್ಷನ್, ಇದು ಸಮುದಾಯದ ಎಲೆಕ್ಷನ್.
ಎರಡೂ ಕಡೆನೂ ನಮ್ಮ ಸಮುದಾಯದವರು ಎಲೆಕ್ಷನ್ ಅಲ್ಲಿ ಕಂಟೆಸ್ಟ್ ಮಾಡಿದ್ದಾರೆ. ಯಾರಿಗಾದ್ರೂ ಕೂಡ ನಾವು ಸ್ವಾಗತ ಮಾಡ್ತೀವಿ. ಆದ್ರೆ ನಮ್ಮ ಸಂಪೂರ್ಣವಾದ ಬೆಂಬಲವನ್ನು ನಮ್ಮ ಪಿ ಸಿ ಮೋಹನ್ ಕೊಡಿ. ಯಾಕಂದ್ರೆ ನಮ್ಮ ಸಮುದಾಯಕ್ಕೆ ಅವ್ರು ನ್ಯಾಯ ಕೊಡಿಸಿರ್ತಕ್ಕಂಥದ್ದು, ಹಲವಾರು ಹೋರಾಟಗಳನ್ನು ನಮ್ಮ ಧ್ವನಿ ಎತ್ತಿರ್ತಕ್ಕಂಥದ್ದು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ.
ಕೈವಾರ ತಾತಯ್ಯನವರ ಸಿಂಡಿಕೇಟ್.
ಅದಕ್ಕೆ ಕೈವಾರ ತಾತನವರ ಸಿಂಡಿಕೇಟ್ಗೆ ನಮ್ಮ ಬೆಂಬಲವನ್ನು ಕೊಡ್ತಾ ಇದೀವಿ. ಎಂ ಎಸ್ ರಾಮಯ್ಯರು ಕೂಡ ನಮ್ಮ ಸಮುದಾಯದ ಒಂದು ಹಿರಿಯರು ಇದ್ದಾರೆ, ಕೈವಾರ ದೇವಸ್ಥಾನ ಅಭಿವೃದ್ಧಿ ಮಾಡಿದ್ದಾರೆ. ಈಗ ಅವರು ದೇವಸ್ಥಾನ ವಿಚಾರದಲ್ಲಿ ನಾವೆಲ್ಲ ಬೆಂಬಲವನ್ನು ಕೊಟ್ಟಿದ್ದೀವಿ. ಆದ್ರೆ ಈ ಚುನಾವಣೆಯಲ್ಲಿ ನಮ್ಮ ಪಿ ಸಿ ಮೋಹನ್ ತಂಡದಕ್ಕೆ ನಾವು ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಏನು ತೊಂಬತ್ನಾಲ್ಕರಲ್ಲಿ ನಮ್ಮ ಬಲಿಜ ಸಮುದಾಯ ಟು ಎ ಇತ್ತು. ಆ ಟು ಎ ಇದ್ದ ಸಂದರ್ಭದಲ್ಲಿ ಆ ಹಲವಾರು ಬಲಿಜ ಸಮುದಾಯದವರು ಕೂಡ ಬೇರೆ ಬೇರೆ ಕ್ಷೇತ್ರದಲ್ಲಿ ಇವತ್ತು ಉದ್ಯೋಗ ಕ್ಷೇತ್ರದಲ್ಲಾಗಿರ್ಬೋದು, ರಾಜಕೀಯ ಕ್ಷೇತ್ರದಲ್ಲಾಗಿರ್ಬೋದು ನಾವು ನೋಡ್ತಾ ಇದ್ವು. ಏನೋ ಅವತ್ತಿನ ತೊಂಬತ್ನಾಲ್ಕರಲ್ಲಿ ನಮ್ಮ ಟು ಎನ ತೆಗೆದು ತ್ರೀ ಎಗ್ ಮಾಡಿದ್ರು. ಆ ನಂತರ ನಮ್ಗೆ ಬಲಿಜ ಸಮುದಾಯಕ್ಕೆ ತುಂಬಾ ಅನ್ಯಾಯವನ್ನು ಮಾಡ್ತಕ್ಕಂಥದ್ದು ಕೂಡ ನಮ್ಗೆಲ್ಲ ಗೊತ್ತಿರುವಂತ ವಿಚಾರ. ಹಲವಾರು ಹೋರಾಟಗಳನ್ನು ಕೂಡ ಮಾಡ್ತಾ ಬಂದಿರತಕ್ಕಂಥದ್ದು. ಆದ್ರೆ ನಮ್ಮ ಟು ಎ ಮೀಸಲಾತಿ ಪಡೆಯಬೇಕಾದ್ರೆ ನಮ್ಗೆ ಪ್ರಮುಖ ಕಾರಣ ವಹಿಸಿರ್ತಕ್ಕಂಥದ್ದು ಇಡೀ ರಾಜ್ಯದ ವ್ಯಾಪ್ತಿಯಲ್ಲಿ ಕೂಡ ಬಲಿಜ ಸಂಘಟನೆ ಸಮುದಾಯವನ್ನು ಸಂಘಟನೆಯ ಮುಖಾಂತರ ಪಿ ಸಿ ಮೋಹನ್ ಅವರು ಬೆಳೆಯ ಅಲ್ಲಿಗಿರೋ ತಾಲೂಕಲ್ಲಿ ಕೂಡ ಪ್ರವಾಸವನ್ನು ಮಾಡಿ ಆ ಅವತ್ತಿನ ಒಂದು ಬಿಜೆಪಿ ಸರ್ಕಾರ ಇದ್ದಾಗ ಟು ಎ ಮೀಸಲಾತಿಯನ್ನು ಪಡೆಯೋದಕ್ಕೆ ಪ್ರಮುಖ ಕಾರಣ ವಹಿಸಿರ್ತಕ್ಕಂಥ ಪಿ ಸಿ ಮೋಹನ್ ಅವರಿಗೆ ನಾವೆಲ್ಲ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಆ ಅವತ್ತಿನ ಟು ಎ ಮೀಸಲಾತಿ ಶಿಕ್ಷಣಕ್ಕಾಗಿರ್ಬೋದು, ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ವಿದ್ಯಾರ್ಥಿಗಳು ಟು ಎ ಮೀಸಲಾತಿಯಿಂದ ಇವತ್ತು ವೈದ್ಯಕೀಯ ಶಿಕ್ಷಣ ಆಗಿರ್ಬೋದು, ಬೇರೆ ಬೇರೆ ಒಂದು ಹೈಯರ್ ಎಜುಕೇಶನ್ ಏನ್ ಮಾಡ್ತಾ ಇದೆ ಇವತ್ತು ಮಕ್ಕಳು ವಿದ್ಯಾರ್ಥಿಗಳು, ಅದಕ್ಕೆ ಟು ಎ ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಅವತ್ತಿನ ಹೋರಾಟದ ಪ್ರತಿಫಲವೇ ಇವತ್ತಿಗೂ ಕೂಡ ವಿದ್ಯಾರ್ಥಿಗಳಿಗೆ ಒಂದು ಉನ್ನತ ಶಿಕ್ಷಣಕ್ಕೆ ಅವಕಾಶ ಸಿಕ್ಕಿದೆ. ಮತ್ತೆ ಅದೇ ನಂತರ ಆದ್ಮೇಲೆ ನಮ್ಮ ಕೈವಾರ ತಾತನವರ ಜಯಂತಿಯನ್ನು ಕೂಡ ಆಚರಣೆ ಮಾಡಬೇಕು ರಾಜ್ಯ ಮಟ್ಟ ಸರ್ಕಾರದ ಮಟ್ಟದಲ್ಲಿ ಅಂತಂದ್ರೆ ಪಿ ಸಿ ಮೋಹನ್ ಕಾರಣ. ಮತ್ತೆ ಬಲಿಜ ನಿಗಮ ಮಂಡಳಿಯನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಮನವಿ ಕೊಟ್ಟಾಗ ಆವತ್ತಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರು ಆ ಕೂಡಲೇ ತಕ್ಷಣ ಬಲಿಜ ನಿಗಮ ಮಂಡಳಿಯನ್ನು ಕೂಡ ಘೋಷಣೆ ಮಾಡ್ತಾರೆ. ಇವತ್ತಿನ ವಿಪರ್ಯಾಸ ಏನಂತಂದ್ರೆ ಇವತ್ತಿನ ಇರ್ತಕ್ಕಂಥ ಸರ್ಕಾರದಲ್ಲಿ ಕೂಡ ಇದುವರೆಗೂ ಕೂಡ ಅದಕ್ಕೆ ಅನುದಾನ ಕೊಡದೆ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದೀವಿ. ಇದ್ರ ಹಿಂದೆ ಇರ್ತಕ್ಕಂಥ ಏನಿವತ್ತು ಕರ್ನಾಟಕ ಪ್ರದೇಶ ಬಲಿಜ ಸಂಘದ ಒಂದು ಏನು ಪದಾಧಿಕಾರಿಗಳಿದ್ರು, ಅಧ್ಯಕ್ಷಗಳಿದ್ರು, ಅವ್ರು ಏನೇ ಯಾವುದೇ ರೀತಿಯ ನಮ್ಮ ಸಮುದಾಯಕ್ಕೆ ಅವರ ಕೊಡುಗೆ ಏನು ಕೊಡೋದಿಲ್ಲ. ಯಾಕಂತಂದ್ರೆ ಚಿನ್ನ ಚಿಕ್ಕದಾಗಿ ಯೋಚನೆ ಮಾಡಬೇಕು, ಇಡೀ ಕರ್ನಾಟಕದಲ್ಲಿ ಸುಮಾರು ಒಂದು ಐವತ್ತು ಲಕ್ಷ ಜನ ನಾವು ಬಲಿಜ ಸಮುದಾಯದ ಇದೀವಿ. ಆದ್ರೆ ಕೇವಲ ಹನ್ನೆರಡು ಸಾವಿರ ಮಾತ್ರ ಇಲ್ಲಿ ಸದಸ್ಯತ್ವವನ್ನು ಪಡೆದುಕೊಂತದ್ದು. ಅವರ ಕಪ್ಪಿ ಮುಷ್ಟಿಯಲ್ಲಿ ಅವರು ಸಂಘಟನೆ ಇಟ್ಕೊಂಡು ಇದ್ ಮಾಡ್ತಾ ಇದ್ರು. ಅದು ಆಗ್ಬಾರ್ದು ಅಂತ ಹೇಳಿ ಇವತ್ತು ಪಿ ಸಿ ಮೋಹನ್ ಅವರು ಮತ್ತು ವೇಣುಗೋಪಾಲನ್ ಅವರು ಇಬ್ರು ಸೇರಿ ಕೂಡ ಆ ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ಬಲಿಜ ಸಮುದಾಯದ ಸಂಘಟನೆ ಹೆಚ್ಚಾಗಬೇಕು, ಆ ಎಲ್ಲರೂ ಕೂಡ ಸದಸ್ಯತ್ವವನ್ನು ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ಅವರು ಪಣ ತಟ್ಟಿದ್ದಾರೆ. ಇವತ್ತು ಹೊಸದಾಗಿ ಮೊನ್ನೆ ಏನು ಸದಸ್ಯತ್ವ ಬಿಟ್ಟಾಗ ಹನ್ನೆರಡು ಸಾವಿರ ಸದಸ್ಯತ್ವವನ್ನು ಪಿ ಸಿ ಮೋಹನ್ ಅವರು ಮತ್ತು ವೇಣುಗೋಪಾಲ್ ಅವರು ಇಬ್ಬರು ನೇತೃತ್ವದಲ್ಲಿ ಸದಸ್ಯತ್ವ ಮಾಡಿದ್ದಾರೆ. ಅದು ಮುಂದಿನ ವರ್ಷ ಅದು ಸದಸ್ಯತ್ವ ಚಾಲ್ತಿಗೆ ಬರ್ತದೆ. ಇವತ್ತು ಏನು ಅವರ ಹಳೇ ಸದಸ್ಯತ್ವ ಏನು ಹನ್ನೆರಡು ಸಾವಿರ ಇದ್ದಾರೆ, ಆ ಹನ್ನೆರಡು ಸಾವಿರ ಸದಸ್ಯರ ಒಂದು ಚುನಾವಣೆಯನ್ನು ಇದೇ ಭಾನುವಾರ ಹದಿನೇಳನೇ ತಾರೀಕು ಚುನಾವಣೆ ಇದೆ. ಏನೋ ಹನ್ನೆರಡು ಸಾವಿರ ಜನ ಮತದಾರರು ಇವತ್ತು ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ಆ ಟಿ ವೇಣುಗೋಪಾಲ್ ಅವರ ತಂಡಕ್ಕೆ ಮತ್ತು ನಮ್ಮ ಭಾಗದ ಆ ನಮ್ಮ ಭಾಗದ ಗಡಿ ಭಾಗದಲ್ಲಿರ್ತಕ್ಕಂಥ ಮಂಜುನಾಥರನ್ನು ಅಭ್ಯರ್ಥಿ ಮಾಡಿದ್ದಾರೆ ಸದಸ್ಯರಾಗಿ, ಟ್ರಸ್ಟ್ನ ಸದಸ್ಯರಾಗಿ, ಅವ್ರಿಗೂ ಕೂಡ ಬೆಂಬಲವನ್ನು ಕೊಡಬೇಕು ಅಂತೇಳಿ ಇಡೀ ಕರ್ನಾಟಕ ರಾಜ್ಯದ ಬಲಿಜ ಸಮುದಾಯದ ಹನ್ನೆರಡು ಸಾವಿರ ಏನು ಮತದಾರ ಇದ್ದೀರೋ ನೀವೆಲ್ಲ ಕೂಡ ನಮ್ಮ ಟಿ ವೇಣುಗೋಪಾಲ್ ಮತ್ತು ಪಿ ಸಿ ಮೋಹನ್ ಅವರ ತಂಡಕ್ಕೆ ನೀವು ಬೆಂಬಲವನ್ನು ಕೊಡಬೇಕು. ನಿಮ್ಮ ಅಮೂಲ್ಯವಾದ ಮತವನ್ನು ಈ ಅಭ್ಯರ್ಥಿಗಳಿಗೆ ಇಪ್ಪತ್ನಾಲ್ಕು ಅಭ್ಯರ್ಥಿಗಳು ಕೂಡ ಒಂದು ಮತದಾರರು ಬಂದು ಇಪ್ಪತ್ನಾಲ್ಕು ಓಟ್ ಹಾಕುವಂತ ಒಂದು ಅರ್ಹತೆ ಇರುತ್ತೆ. ಇಪ್ಪತ್ನಾಲ್ಕು ಜನಕ್ಕೂ ಕೂಡ ನಿಮ್ಮ ಮತವನ್ನು ಕೊಟ್ಟು ಜಯಶೀಲನಾಗಿ ಮಾಡಿ ಇಡೀ ರಾಜ್ಯದಲ್ಲಿ ಬಲಿಜ ಸಂಘಟನೆಯನ್ನು ಮುನ್ನಡೆಸುವಂತ ಕೆಲಸ ಮಾಡಬೇಕು. ಏನು ಮುಂದಿನ ದಿನಗಳಲ್ಲಿ ಸುಮಾರು ಒಂದ್ ಎರಡು ಮೂರು ಲಕ್ಷ ಸದಸ್ಯತ್ವವನ್ನು ಪಡ್ಕೊಂಡ್ರೆ ನಾವು ಕೂಡ ಸರ್ಕಾರದ ಮಟ್ಟದಲ್ಲಿ ಹೋಗಿ ಯಾವುದೇ ಒಂದು ನಮ್ಗೆ ನಮ್ಮ ಸಮುದಾಯಕ್ಕೆ ಅನ್ಯಾಯದಾಗ ನಾವು ಕೇಳೋದಕ್ಕೆ ನಮ್ಗೆ ಬಹಳ ಮುಂಚಿನ ಇರ್ತೀವಿ. ಆ ಸದಸ್ಯತ್ವವನ್ನು ಕೊಡಬೇಕು. ರಾಜ್ಯ ವ್ಯಾಪ್ತಿಯಲ್ಲಿ ಕೂಡ ಜಿಲ್ಲಾ ಮಟ್ಟ, ತಾಲೂಕು ಮಟ್ಟದಲ್ಲಿ ಕೂಡ ಈ ಸಂಘಟನೆ ಆ ವಿಸ್ತ ವಿಸ್ತರಣೆ ಮಾಡಬೇಕು ಅಂತ ಹೇಳ್ತಾ ಏನಿವತ್ತು ಬೇತಮಂಗಲದಲ್ಲಿ ಇವತ್ತು ಸುದ್ದಿಗೋಷ್ಠಿಯನ್ನು ಕರೆದಿದ್ದೀವೋ ಆ ಸುದ್ದಿಗೋಷ್ಠಿಯಲ್ಲಿ ನಮ್ದು ಇಷ್ಟೇ ಉದ್ದೇಶ. ಏನ್ ಇಪ್ಪತ್ನಾಲ್ಕು ಜನ ಇದಾರೋ ನಮ್ಮ ಪಿ ಸಿ ಮೋಹನ್ ಅವರ ತಂಡಕ್ಕೆ ನಾವೆಲ್ಲ ಕೂಡ ಕೈವಾರ ತಾತಯ್ಯನವರ ಸಿಂಡಿಕೇಟ್ ನ ಎಲ್ಲಾ ಸದಸ್ಯರಿಗೂ ಕೂಡ ನಾವು ಬೆಂಬಲವನ್ನು ಕೊಡಬೇಕು ಅಂತ ಹೇಳಿ ಇವತ್ತು ನಾವು ಸುದ್ದಿಗೋಷ್ಠಿಯನ್ನು ಮಾಡ್ತಾ ಇದೀವಿ. ಸುದ್ದಿಗೋಷ್ಠಿ ಮಾಡ್ತಕ್ಕಂಥ ಉದ್ದೇಶ ಇಷ್ಟೇ, ಯಾಕಂತಂದ್ರೆ ಪಿ ಸಿ ಮೋಹನ್ ಅವರು ನಮ್ಮ ಸಮುದಾಯಕ್ಕೆ ಹಲವಾರು ರೀತಿಯಲ್ಲಿ ಹೋರಾಟಗಳನ್ನು ಮಾಡಿಕೊಂಡು ನಮ್ಮ ಶಾಶ್ವತವಾದಂತಹ ಒಂದು ಪರಿಹಾರವನ್ನು ಕೊಟ್ಟಿದ್ದಾರೆ. ಆ ಪಿ ಸಿ ಮೋಹನ್ ಅವರ ತಂಡಕ್ಕೆ ನಾವೆಲ್ಲ ಕೂಡ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ನಾವು ಇಷ್ಟೇ ಮತದಾರರು ಕೇಳ್ತಾ ಇರೋದು, ಏನ್ ನೀವು ಇವತ್ತು ಇಪ್ಪತ್ನಾಲ್ಕು ಜನಕ್ಕೆ ಮತದಾನ ಕೊಡ್ತೀರೋ ಭಾನುವಾರ ನಿಮ್ಮ ಅಮೂಲ್ಯವಾದ ಮತ ಅದನ್ನ ಯೋಚನೆ ಮಾಡಿ ಆ ಶಾಶ್ವತವಾದಂತಹ ವಿದ್ಯಾರ್ಥಿ ನಮ್ಮ ಸಮುದಾಯದ ವಿದ್ಯಾರ್ಥಿಗಳಾಗಿರ್ಬೋದು, ನಮ್ಮ ಜನಕ್ಕೆ ಆಗುವಂತಹ ಅನಾನು ಅನುಕೂಲಗಳನ್ನು ಮಾಡಿಕೊಟ್ಟಿರ್ತಕ್ಕಂಥ ಪಿ ಸಿ ಮೋಹನ್ ತಂಡಕ್ಕೆ ನಾವು ಬೆಂಬಲವನ್ನು ಕೊಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಜೈ ಹಿಂದ್, ಜೈ ಕರ್ನಾಟಕ.